Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಯಾರೆಲ್ಲ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಳೆಹಾನಿ ಆಗಿರುವಂಥ ರೈತರು ಬೆಳೆಹಾನಿ ಪರಿಹಾರಕ್ಕಾಗಿ ವೇಟ್ ಮಾಡ್ತಾ ಇದ್ರಿ, ವೇಟ್ ಮಾಡ್ತಾ ಇರುವಂಥ ರೈತರಿಗೆ ಬೆಳೆಹಾನಿ ಪರಿಹಾರನ ಯಾವಾಗ ಜಮಾ ಆಗುತ್ತೆ ಅಂತ ಕೆಲವೊಬ್ಬರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಿದ್ರಿ. ಇನ್ನು ಕೆಲವೊಂದಿಷ್ಟು ಜನರು ಈಗಾಗಲೇ ಬಿಡುಗಡೆ ಆಗಿರುವ ಹಣನ ಎಸ್ ಡಿ ಆರ್ ಎಫ್ ಕಡೆಯಿಂದ ಬಿಡುಗಡೆನೇ ಆಗಿದೆನಾ ಅಥವಾ ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ಕೊಡ್ತೀವಿ ಅಂತ ಮಾಹಿತಿನ ತಿಳಿಸಿದ್ರು, ಅದೂ ಬಿಡುಗಡೆ ಆಗಿದೆನಾ, ಮತ್ತು ಯಾವ್ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಎಷ್ಟೆಷ್ಟು ಹಣ ಜಮಾ ಆಗ್ತಾ ಇದೆ, ಮತ್ತು ನಮಗೆ ಜಮಾ ಆಗಿಲ್ಲ ಇನ್ನೂ ಕೂಡ. ಮತ್ತು ಇನ್ನೂ ಕೆಲವೊಂದಿಷ್ಟು ಜನರು ನಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ N P C I link ಇಲ್ಲ, ಹಣ ಜಮಾ ಆಗುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರು. ಅದ್ರ ಬಗ್ಗೆಯೂ ಕೂಡ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾವೆಲ್ಲ ಕೆಲಸಗಳು ನಿಮ್ಮದು ಪೂರ್ಣವಾಗಿರಬೇಕು ಅಂತ ಅದನ್ನು ಕೂಡ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ಣ ಆಗದೇ ಇರುವಂಥ ರೈತರಿಗೆ ಹಣನೂ ಕೂಡ ಬೆಳೆ ಹಾನಿ ಪರಿಹಾರ ಏನು ಸರ್ಕಾರದ ಕಂದ ಕಡೆಯಿಂದ ಬಿಡುಗಡೆ ಆಗಿದೆ, ಅದನ್ನು ಕೂಡ ಜಮಾ ಆಗೋದಿಲ್ಲ, ಯಾರ್ಯಾರಿಗೆ ಜಮಾ ಆಗೋದಿಲ್ಲ ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ವೋ, ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಅಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವಿಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರಿಗೆ ಈಗಾಗಲೇ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ರಾಜ್ಯ ಸರ್ಕಾರದ ಕಡೆಯಿಂದ ಅಂತಂದರೆ. ಯಾಕೆ ಅಂತಂದರೆ ಎಸ್ ಡಿ ಆರ್ ಎಫ್ ಕಡೆಯಿಂದನೂ ಕೂಡ ಹಣನ ಬಿಡುಗಡೆ ಆಗಿದೆ, ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ಕೊಡ್ತೀವಿ ಅಂತ ಮಾಹಿತಿಯನ್ನು ತಿಳಿಸಿದರು, ಅದನ್ನು ಕೂಡ ಬಿಡುಗಡೆ ಆಗಿದೆ. ಹಾಗಾದರೆ ಎಸ್ ಡಿ ಆರ್ ಎಫ್ ಕಡೆಯಿಂದ ಎಷ್ಟು ಬಿಡುಗಡೆ ಆಗಿದೆ ಮತ್ತು ರಾಜ್ಯ ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣ ಎಷ್ಟು ಬಿಡುಗಡೆ ಆಗಿದೆ ಅಂತ ಎಲ್ಲವೂ ಕೂಡ ವಿವರವಾಗಿ ತಮಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರು ತಮ್ಮ ಒಂದು ಅಕೌಂಟ್ಗಳಿಗೆ, ತಮ್ಮ ಒಂದು ಖಾತೆಗಳಿಗೆ ಸರ್ಕಾರದ ಕಡೆಯಿಂದ ಹಣನ ಏನು ಬಿಡುಗಡೆ ಆಗಿದೆ, ಎಸ್ ಡಿ ಆರ್ ಎಫ್ ಕಡೆಯಿಂದ ಮತ್ತು ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ಬಿಡುಗಡೆ ಆಗಿದ್ದೇನೆ. ಬಿಡುಗಡೆ ಆದಮೇಲೆ ಬಹಳಷ್ಟು ರೈತರು ತಮ್ಮ ಒಂದು ಸ್ಟೇಟಸ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ, ವೆಬ್ಸೈಟಲ್ಲಿ ಸ್ಟೇಟಸ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ, ಪರಿಹಾರ ಪೋರ್ಟಲಲ್ಲಿ ಸ್ಟೇಟಸ್ ಚೆಕ್ ಮಾಡ್ತಾ ಇದ್ದಾರೆ. ಅವರಿಗೆ ನೋ ಡಾಟಾ ಫಂಡ್ ಅಂತ ಬರ್ತಾ ಇದೆ ಅಂತ ಕಮೆಂಟ್ಗಳ ಮೂಲಕ ಮಾಹಿತಿನ ನಮಗೂ ಕೂಡ ತಿಳಿಸ್ತಾ ಇದ್ರು. ಹೀಗಾಗಿ ವೀಕ್ಷಕರೇ, ಇದ್ರ ಬಗ್ಗೆ ನಾವು ಕೂಡ ವಿಚಾರಿಸಿದಾಗ, ಮಾಹಿತಿನ ಪಡೆದುಕೊಂಡಾಗ ನಮಗೆ ಮಾಹಿತಿ ಸಿಕ್ಕಿರೋ ಪ್ರಕಾರ ಏನು ಸರ್ಕಾರದ ಕಡೆಯಿಂದ ಇವಾಗ ಎಸ್ ಡಿ ಆರ್ ಎಫ್ ಕಡೆಯಿಂದನೂ ಕೂಡ ಹಣನ ಬಿಡುಗಡೆ ಆಗಿ ಜಮಾ ಆಗ್ತಾ ಇದೆ ಪ್ರತಿಯೊಬ್ಬರಿಗೂ ಕೂಡ. ಮತ್ತು ಏನು ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ಬಿಡುಗಡೆ ಮಾಡಿದ್ದಾರೆ, ಅದನ್ನು ಕೂಡ ಜಮಾ ಆಗ್ತಾ ಇರುವ ಕಾರಣಕ್ಕಾಗಿ ಸರ್ವರ್ ಬಹಳಷ್ಟು ಪ್ರಾಬ್ಲಮ್ ಆಗಿದೆ. ಸರ್ವರ್ ಇಶ್ಯೂ ಸರ್ವರ್ ಇಶ್ಯೂ ಇರೋದ್ರ ಕಾರಣಕ್ಕಾಗಿ ಹಣನ ಏನು ನೀವು ಸ್ಟೇಟಸ್ನ ಚೆಕ್ ಮಾಡ್ತಾ ಹೋಗ್ ಹೋಗ್ತಾ ಇದ್ದೀರಿ, ಸ್ಟೇಟಸ್ ಚೆಕ್ ಮಾಡಿದಾಗ ನೋ ಡಾಟಾ ಫಂಡ್ ಅಂತ ಬರ್ತಾ ಇದೆ, ಸರ್ವರ್ ಇಶ್ಯೂ ಇದೆ ಅಂತ ಮಾಹಿತಿನ ಸಿಕ್ಕಿರುವಂಥದ್ದು. ಹೀಗಾಗಿ ನೀವು ಯಾರೆಲ್ಲ ಸ್ಟೇಟಸ್ಗಳನ್ನು ಚೆಕ್ ಮಾಡ್ತಾ ಇದ್ರಿ, ಸ್ಟೇಟಸ್ನ ಚೆಕ್ ಮಾಡಿದ್ರು ಕೂಡ ನೋ ಡಾಟಾ ಫಂಡ್ ಅಂತ ಬರ್ತಾ ಇದೆ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಹೀಗಾಗಿ ವೀಕ್ಷಕರೇ, ನೀವು ಇನ್ನೂ ಕೂಡ ವೇಟ್ ಮಾಡಬೇಕಾಗುತ್ತೆ, ಸ್ಟೇಟಸ್ನ ತೋರಿಸುವುದಿಲ್ಲ ಅಂತ ಮಾಹಿತಿನ ಬಂದಿರುವಂಥದ್ದು. ಯಾಕೆ ಅಂತಂದರೆ ಸರ್ವರ್ ಬಹಳಷ್ಟು ಇವಾಗ ಹಣ ಹಣನ ವರ್ಗಾವಣೆ ಆಗ್ತಾ ಇರೋ ಕಾರಣಕ್ಕಾಗಿ ಸರ್ವರ್ ಇಶ್ಯೂ ಇದೆ ಅಂತ ನೀವು ಇನ್ನೂ ಬೆಳೆ ಪರಿಹಾರ ಹಣನ ಬಿಡುಗಡೆ ಆದಮೇಲೆ ಪ್ರತಿಯೊಬ್ಬರಿಗೂ ಜಮಾ ಆಗೋಕ್ಕೆ ಕ ಲೇಟ್ ಆಗ್ತಾ ಇರುವುದರಿಂದ ಹೀಗಾಗಿ ಸರ್ವರ್ ಇಶ್ಯೂ ಇದೆ ಅಂತೆ, ನೀವು ಇವಾಗ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ ವೀಕ್ಷಕರೇ. ನೋ ಡಾಟಾ ಫಂಡ್ ಅಂತ ಬರುವಂಥ ರೈತರು ವೇಟ್ ಮಾಡಿ, ಇಲ್ಲ ಅಂತಂದರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಮಾಹಿತಿನ ಪಡೆದುಕೊಳ್ಳಿ. ಮತ್ತು ಇನ್ನೂ ಕೆಲವೊಂದಿಷ್ಟು ಜನರು ಏನಂತ ಕೇಳ್ತಾ ಇದ್ರು ಅಂತಂದರೆ, ಯಾವ್ಯಾವ ಜಿಲ್ಲೆಗಳಿಗೆ ಹಣನ ಜಮಾ ಆಗ್ತಾಯಿದೆ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಒಂದು ತಾಲೂಕಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಇನ್ನೂ ಕೆಲವೊಂದಿಷ್ಟು ಜನರು ಏನಂತ ಮಾಹಿತಿನ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರು ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿ ಒಂದಿಷ್ಟು ಜನರಿಗೆ ಬೆಳೆ ಹಾನಿ ಪರಿಹಾರ ಹಣ ಜಮಾ ಆಗಿದೆ, ನಮಗೆ ಏನೂ ಕೂಡ ಜಮಾ ಆಗಿಲ್ಲ ಅಂತ ಈ ರೀತಿಯಾಗಿ ಮಾಹಿತಿನ ಕೇಳ್ತಾ ಇದ್ರು. ವೀಕ್ಷಕರೇ, ಇದ್ರ ಬಗ್ಗೆ ತಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇದ್ರ ಬಗ್ಗೆ ಹೇಳೋದಾದರೆ ವೀಕ್ಷಕರೇ ವೀಕ್ಷಕರೇ ಈಗಾಗಲೇ ಎಸ್ ಡಿ ಆರ್ ಎಫ್ ಕಡೆಯಿಂದ ಏನು ರಾಜ್ಯ ಸರ್ಕಾರದ ಒಂದು ಎಸ್ ಡಿ ಆರ್ ಎಫ್ ಕಡೆಯಿಂದ ಹಣನ ಬಿಡುಗಡೆ ಆಗಿದೆ. ಅದನ್ನು ವೀಕ್ಷಕರೇ ಎರಡು ಒಂದು ಸಾವಿರದ ಎರಡು ನೂರ ಹದಿನೆಂಟು ಕೋಟಿ ರೂಪಾಯಿ ಹಣನ ಬಿಡುಗಡೆ ಮಾಡಿದ್ದಾರೆ ಎಸ್ ಡಿ ಆರ್ ಎಫ್ ಕಡೆಯಿಂದ. ಎಸ್ ಡಿ ಆರ್ ಎಫ್ ಕಡೆಯಿಂದ ಬಿಡುಗಡೆ ಆದ ಹಣನ ಎಲ್ಲ ಜಿಲ್ಲೆಯಲ್ಲಿರುವಂಥ ಯಾವ್ಯಾವ ಜಿಲ್ಲೆಯಲ್ಲಿ ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿ ಆಗಿರುವಂಥ ರೈತರದು ಸಂಪೂರ್ಣವಾಗಿ ಅವರಿಗೆ ಹಣನ ಜಮಾ ಆಗ್ತಾ ಇದೆ, ಡೈಲಿ ಜಮಾ ಆಗ್ತಾ ಇದೆ ವೀಕ್ಷಕರೇ. ಹೀಗಾಗಿ ಲೇಟ್ ಆಗ್ತಾ ಇರುವಂಥದ್ದು. ಎಸ್ ಡಿ ಆರ್ ಎಫ್ ಕಡೆಯಿಂದನೂ ಕೂಡ ಇನ್ನೂ ಕೂಡ ಭಾಳಷ್ಟು ಜನರಿಗೆ ಹಣನ ಜಮಾ ಆಗೋದು ಬಾಕಿ ಇರುವಂಥದ್ದು. ಹೀಗಾಗಿ ವೇಟ್ ಮಾಡಿ, ಯಾವುದೇ ಕಾರಣಕ್ಕೂ ನಿಮಗೂ ಕೂಡ ಜಮಾ ಆಗುತ್ತೆ. ನಿಮ್ಮದು ಬೆಳೆ ಸಮೀಕ್ಷೆ ಸಂಪೂರ್ಣವಾಗಿ ಆಗಿತ್ತು ಮತ್ತು ನಿಮ್ಮದು ಎಫ್ ಐ ಡಿ ಸಂಖ್ಯೆ ನೀವು ಮಾಡಿಸ್ಕೊಂಡಿದ್ರಿ, ಎಫ್ ಐ ಡಿ ನಿಮ್ಮದು ಆಗಿತ್ತು ಅಂತಂದರೆ ನಿಮಗೆ ಖಂಡಿತವಾಗಿ ಹಣನ ಬರುತ್ತೆ. ಮತ್ತು ಬ್ಯಾಂಕ್ಗೆ N P C I link, Aadhaar link ಆಗಿತ್ತು ಅಂತಂದರೆ, ಪಹಣಿಗೆ ಆಧಾರ್ ಲಿಂಕ್ ಇತ್ತು ಅಂತಂದರೆ ನಿಮಗೆ ಖಂಡಿತವಾಗಿಯೂ ಈ ಪರಿಹಾರ ಹಣ ಏನಿದೆ ಎಸ್ ಡಿ ಆರ್ ಎಫ್ ಆಗಿರ್ಬೋದು ಅಥವಾ ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ಕೊಡ್ತಾ ಇದ್ದಾರೆ ಅದನ್ನು ಕೂಡ ಹಣನ ಜಮಾ ಆಗುತ್ತೆ. ಈಗಾಗಲೇ ಒಂದು ಸಾವಿರದ ಎರಡು ನೂರ ಹದಿನೆಂಟು ಕೋಟಿ ರೂಪಾಯಿ ಕೂಡ ಒಂದು ಎಸ್ ಡಿ ಆರ್ ಎಫ್ ಕಡೆಯಿಂದ ಹಣನ ಬಿಡುಗಡೆ ಮಾಡಿದ್ದಾರೆ. ರಾಜ್ಯದಲ್ಲಿರುವಂಥ ಯಾವ್ಯಾವ ಜಿಲ್ಲೆಗಳಲ್ಲಿ ಬೆಳೆ ಹಾನಿಯಾಗಿದೆ, ಬೆಳೆ ಹಾನಿಯಾಗಿರುವಂಥ ರೈತರ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಬಹಳಷ್ಟು ಜನರು ನಮಗೆ ಕಮೆಂಟ್ಗಳ ಮೂಲಕ ಮಾಹಿತಿಯನ್ನು ತಿಳಿಸಿದ್ದಾರೆ. ನಮ್ಮ ಜಿಲ್ಲೆಗೆ ಜಮಾ ಆಗಿದೆ, ರಾಯಚೂರು ಜಿಲ್ಲೆಯಿಂದ ಜಮಾ ಆಗಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ, ಬಾಗಲಕೋಟೆ ಜಿಲ್ಲೆಗೆ ಜಮಾ ಆಗಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ, ಕಲಬುರಗಿ ಜಿಲ್ಲೆಗೆ ಜಮಾ ಆಗಿದೆ, ಯಾದಗಿರಿ ಜಿಲ್ಲೆಗೆ ಜಮಾ ಆಗಿದೆ, ಬಿಜಾಪುರ ಜಿಲ್ಲೆಗೆ ಜಮಾ ಆಗಿದೆ, ಬೀದರ್ ಜಿಲ್ಲೆಗೆ ಜಮಾ ಆಗಿದೆ. ಅಂದರೆ ಜಿಲ್ಲೆಯಲ್ಲಿರುವಂಥ ಎಲ್ರಿಗೂ ಕೂಡ ಹಣ ಜಮಾ ಆಗಿಲ್ಲ. ಏನು ಸರ್ಕಾರದ ಕಡೆಯಿಂದ ಯಾವ ರೀತಿ ಜಮಾ ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಜಮಾ ಆಗ್ತಾ ಇದೆ ವೀಕ್ಷಕರೇ. ಜಿಲ್ಲೆಯಲ್ಲಿರುವಂಥವರಿಗೆ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ, ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿಲ್ಲ, ಇನ್ನೂ ಕೂಡ ಜಮಾ ಆಗ್ತಾ ಇದೆ. ಪ್ರತಿದಿನವೂ ಕೂಡ ನಮಗೆ ಕಮೆಂಟ್ಗಳ ಮೂಲಕ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇವತ್ತು ನಮಗೆ ಜಮಾ ಆಗಿದೆ, ನಿನ್ನೆ ಜಮಾ ಆಗಿದೆ ಅಂತ ಈ ರೀತಿಯಾಗಿ ಕಮೆಂಟ್ಗಳ ಮೂಲಕ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ವೀಕ್ಷಕರೇ, ಏನು ಎಸ್ ಡಿ ಆರ್ ಎಫ್ ಕಡೆಯಿಂದ ಹಣನ ಜಮಾ ಆಗ್ತಾ ಇದೆ. ಗುರುವಾರದಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ಬಟನ್ ಒತ್ತುವ ಮುಖಾಂತರವಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಏನು ಹೆಚ್ಚುವರಿ ಹಣನ ನಾವು ಕೊಡ್ತೀವಿ ಅಂತ ಮಾಹಿತಿನ ತಿಳಿಸಿದರು. ಅದರಂತೆ ಹೆಚ್ಚುವರಿ ಹಣನ ಒಂದು ಸಾವಿರದ ಮೂವತ್ತ್ಮೂರು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ಹಣನ ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರದ ಕಡೆಯಿಂದ. ಈ ರಾಜ್ಯ ಸರ್ಕಾರದ ಕಡೆಯಿಂದ ಹಣನ ಬಿಡುಗಡೆ ಆದಮೇಲೆ ಜಿಲ್ಲಾಧಿಕಾರಿಗಳವರೆಗೆ ಒಂದು ಹಣನ ವರ್ಗಾವಣೆ ಆಗಿರುವಂಥದ್ದು, ಅಲ್ಲಿಂದ ರೈತರ ಖಾತೆಗಳಿಗೆ ಹಣನ ಜಮಾ ಆಗ್ತಾ ಇದೆ. ಅಂದರೆ ನಿನ್ನೆಯಿಂದನೂ ಕೂಡ ಒಂದು ರೈತರ ರೈತರಿಗೆ ಹೆಚ್ಚುವರಿಯನ್ನು ರಾಜ್ಯ ಸರ್ಕಾರದ ಕಡೆಯಿಂದ ಹೆಚ್ಚುವರಿ ಹಣನ ಕೊಡ್ತಾ ಇದ್ರು.
ಹೆಚ್ಚುವರಿ ಹಣನೂ ಕೂಡ ಒಂದು ಬಿಡುಗಡೆ ಆಗಿದೆ, ಹಣನೂ ಕೂಡ ಜಮಾ ಆಗ್ತಾ ಇದೆ ವೀಕ್ಷಕರೇ. ಯಾರಿಗೆಲ್ಲ ನಿನ್ನೆಯಿಂದ ಹಣನ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಸ್ ಡಿ ಆರ್ ಎಫ್ ಕಡೆಯಿಂದ ಜಮಾ ಆಗಿದ್ರೆ ಎಸ್ ಡಿ ಆರ್ ಎಫ್ ಕಡೆಯಿಂದ ಜಮಾ ಆಗಿದೆ ಅಂತ ಮಾಹಿತಿನ ತಿಳಿಸ್ಕೊಡಿ. ಮತ್ತು ರಾಜ್ಯ ಸರ್ಕಾರದ ಏನು ಹೆಚ್ಚುವರಿ ಹಣ ಜಮಾ ಆಗಿದ್ದರೆ ಹೆಚ್ಚುವರಿ ಜಮಾ ಆಗಿದೆ ಅಂತ ಮಾಹಿತಿನ ತಿಳಿಸ್ಕೊಡಿ. ಮತ್ತು ಯಾವ ಡೇಟಿಗೆ ಜಮಾ ಆಗಿದೆ ನಿಮ್ಮ ಒಂದು ಜಿಲ್ಲೆನೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ಮಾಹಿತಿನ ಸಂಪೂರ್ಣವಾಗಿ ತಿಳಿಸ್ಕೊಡಿ ಅಂತ ಮಾಹಿತಿನ ತಿಳಿಸ್ತಾ, ಇನ್ನು ವೀಕ್ಷಕರೇ, ಬೆಳೆ ಹಾನಿ ಪರಿಹಾರನ ಬರಬೇಕು ಅಂತಂದರೆ ಖಂಡಿತವಾಗಿಯೂ ನೀವು ಈ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ. ಮೊದಲನೇದಾಗಿ ನಿಮ್ಮ ಒಂದು ಬ್ಯಾಂಕಿಗೆ ಆಧಾರ್ ಲಿಂಕ್ ಆಗಿರಬೇಕಾಗುತ್ತೆ, ಎನ್ ಪಿ ಸಿ ಲಿಂಕ್ ಆಗಿರಬೇಕಾಗುತ್ತೆ, ಜೊತೆಗೆ ಪಹಣಿಗೆ ಆಧಾರ್ ಲಿಂಕ್ ಆಗಿರಬೇಕಾಗುತ್ತೆ. ಮತ್ತು ನಿಮ್ಮದು ಎಫ್ ಐ ಡಿ ಸಂಖ್ಯೆ ಕೂಡ ನೀವು ಮಾಡ್ಕೊಂಡಿರ್ಬೇಕಾಗುತ್ತೆ. ಎಫ್ ಐ ಡಿ ನಿಮಗೆ ಇರಬೇಕೇ ಆಗುತ್ತೆ ಕಂಪಲ್ಸರಿ. ಯಾರೆಲ್ಲ ಒಂದು ಬೆಳೆ ಹಾನಿ ಪರಿಹಾರನ ಪಡಿಬೇಕು ಅಂತಿದ್ದೀರಾ ನೀವು ಎಫ್ ಐ ಡಿ ಹೊಂದಿರಲೇಬೇಕಾಗುತ್ತೆ. ಅದಾದ ನಂತರ ವೀಕ್ಷಕರೇ, ಯಾರೆಲ್ಲ ನೀವು ಬೆಳೆ ಸಮೀಕ್ಷೆ ಮಾಡಿಸಿದ್ರಿ, ಬೆಳೆ ಸಮೀಕ್ಷೆ ಮಾಡಿಸಿದ್ರು ಅಂತ ರೈತರಿಗೆ ಮಾತ್ರ ಹಣನ ಬರುವಂಥದ್ದು ಸರ್ಕಾರದ ಕಡೆಯಿಂದ, ಎಸ್ ಡಿ ಆರ್ ಎಫ್ ಕಡೆಯಿಂದ ಆಗಿರ್ಬೋದು ಅಥವಾ ಸರ್ಕಾರದ ಹೆಚ್ಚುವರಿ ಹಣ ಆಗಿರ್ಬೋದು, ಬೆಳೆ ಸಮೀಕ್ಷೆ ಮಾಡಿಸಿದಂಥ ರೈತರಿಗೆ ಹಣ ಮಾತ್ರ ಹಣನ ಬರ್ತಾ ಇರುವಂಥದ್ದು. ಹೀಗಾಗಿ ಎಲ್ಲ ಕೆಲಸಗಳು ಕೂಡ ನೀವು ಕಡ್ಡಾಯವಾಗಿ ಮಾಡಿರಲೇಬೇಕಾಗುತ್ತೆ. ಮಾಡಿದವರಿಗೆ ಮಾತ್ರ ಸರ್ಕಾರದ ಕಡೆಯಿಂದ ಏನು ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ, ಅದನ್ನು ಕೂಡ ಎಲ್ಲ ಕೂಡ ಜಮಾ ಆಗ್ತಾ ಇದೆ. ಇನ್ನು ವೀಕ್ಷಕರೇ, ಎನ್ ಡಿ ಆರ್ ಎಫ್ ಕಡೆಯಿಂದನೂ ಕೂಡ ಕೇಂದ್ರದಿಂದ ಒಂದು ತಂಡ ಬಂದು ಕರ್ನಾಟಕಕ್ಕೆ ಭೇಟಿ ನೀಡಿ ಅಲ್ಲಿ ಸಮೀಕ್ಷೆ ಕೂಡ ನಾವು ಮಾಡಲಿದ್ದಾರೆ. ಸಮೀಕ್ಷೆ ಆದ ನಂತರ ಎನ್ ಡಿ ಆರ್ ಎಫ್ ಕಡೆಯಿಂದ ಕೂಡ ಏನು ಬೆಳೆ ಹಾನಿ ಪರಿಹಾರ ಜಮಾ ಆಗುತ್ತೆ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಸ್ವತಃ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಕೂಡ ಮಾಹಿತಿನ ಮಾಧ್ಯಮಗಳ ಮೂಲಕ ಮಾಹಿತಿನ ಸ್ಪಷ್ಟವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಹೀಗಾಗಿ ವೀಕ್ಷಕರೇ, ಎನ್ ಡಿ ಆರ್ ಎಫ್ ಕಡೆಯಿಂದ ಕೂಡ ಆಗ ಆದಷ್ಟು ಬೇಗ ಹಣನ ಜಮಾ ಆಗಲಿದೆ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಬಂದಿರತಕ್ಕಂಥ ಅಪ್ಡೇಟ್ಗಳನ್ನೇ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಏನೆಲ್ಲ ಒಂದು ಡೌಟ್ಗಳನ್ನು ಕೇಳಿದ್ರಿ, ಕಮೆಂಟ್ಗಳನ್ನು ಕೇಳಿದ್ರಿ, ಎಲ್ಲವೂ ಕೂಡ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಯಾರ ಯಾವೆಲ್ಲ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ, ದಯವಿಟ್ಟು ವೇಟ್ ಮಾಡಿ, ನಿಮಗೂ ಕೂಡ ಜಮಾ ಆಗ್ತಾ ಇದೆ. ಪ್ರತಿದಿನವೂ ಕೂಡ ಜಮಾ ಆಗ್ತದೆ, ಇವತ್ತು ಕೂಡ ಜಮಾ ಆಗಲಿದೆ ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳಿಗೆ ಇವತ್ತು ಜಮಾ ಆಗ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾವೆಲ್ಲ ರೈತರಿಗೆ ಎಷ್ಟೆಷ್ಟು ಹಣ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಯಾರಿಗೆಲ್ಲ ನೋ ಡಾಟಾ ಫಂಡ್ ಅಂತ ಬರ್ತದೆ ಸ್ಟೇಟಸ್ ಚೆಕ್ ಮಾಡಿದರೆ ದಯವಿಟ್ಟು ವೇಟ್ ಮಾಡಿ. ಹಣ ವರ್ಗಾವಣೆ ಆಗ್ತಾ ಇರೋ ಕಾರಣಕ್ಕಾಗಿ ಸರ್ವರ್ ಇಶ್ಯೂ ಇದೆ ಅಂತ ಮಾಹಿತಿನ ಬಂದಿರುವಂಥದ್ದು. ಬಂದಿರತಕ್ಕಂಥ ಅಪ್ಡೇಟ್ಗಳನ್ನೇ ತಮಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಈ ಮಾಹಿತಿ ತಮಗೆ ಉಪಯುಕ್ತ ಅನಿಸಿತ್ತು ಅಂತಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋನ, ಈ ಒಂದು ಮಾಹಿತಿನ ಎಲ್ಲ ಕಡೆಯೂ ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.